ಇನ್ನು ಮುಕುಂದ್ ಸರ್, ನಿನ್ನೆ ಶಾರ್ದುಲ್ ಠಾಕೂರ್ ಅವರ ಐದು ವೈಡ್ಗಳು. ಸೊ ಈ ಕ್ರಿಕೆಟ್ ಅನ್ನುವಂಥ ಒಂದು ಗೇಮಲ್ಲಿ ವೈಡ್ಗಳು ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ?
ಸಿ, ಯಾಕೆ ವೈಡುಗಳು ಜಾಸ್ತಿ ಹೋಗುತ್ತೆ? ಕೆಲವೊಂದು ಸ್ಟಾರ್ ಪ್ಲೇಯರ್ಸೇ ವೈಡುಗಳಾಗ್ತಾ ಇರ್ತಾರೆ. ಬಟ್ ಅದು ನಾವು ಅನ್ಕೊಂತೀವಿ ಬೌಲರ್ ತಪ್ಪು ಅಂತ. That is wrong. ಅದೊಂದು ಗೇಮ್ ಪ್ಲಾನ್, ಅಂದ್ರೆ ಅದೊಂದು ಸ್ಟ್ರಾಟಜಿ ಇರುತ್ತೆ. ಅಂದ್ರೆ ಒಬ್ಬ ಪ್ಲೇಯರ್ ಮೇಲೆನೆ ಅವ್ರು ವೈಡ್ಗಳು ಹಾಕ್ತಿದ್ದಾರೆ ಅಂದ್ರೆ ಅವ್ನ ವೀಕ್ ಪಾಯಿಂಟ್ ಮೇಲೆ ವರ್ಕೌಟ್ ಮಾಡ್ತಿದ್ದಾರೆ ಅಂತ ಅರ್ಥ.
ಓಕೆ.
ಸೊ ಈಗ ತುಂಬಾ ಸಲ ಈ ಸೀಸನ್ ಎಲ್ಲ ನಾವು ನೋಡಿದ್ದೀವಿ, ವೈಡ್ಗಳು ಹಾಕಿ ಆಮೇಲೆ ಸ್ವಲ್ಪ ಒಳಗಡೆ ತಗೊಂಡು ಬಾಲ್ಗಳನ್ನ ವೇಸ್ಟ್ ಮಾಡ್ಕೊಂಡು ಆಮೇಲೆ ಗೆದ್ದಿರುವಂತ ಇತಿಹಾಸ ಇದೆ ಈ ಈ ಸೀಸನ್ ಅಲ್ಲೇ. ಸೊ ಅದೇ ರೀತಿನೇ ವರ್ಕೌಟ್ ಮಾಡಿರ್ತಾರೆ. ಶಾರ್ದುಲ್ ಠಾಕೂರ್ ಅಂತ ಅನುಭವಿ ಪ್ಲೇಯರು ಆ ತರ ಆಗ್ತಿದ್ದಾರೆ ಅಂದ್ರೆ it's A batsman ಗೊತ್ತಾಗ್ತಾ ಇರುತ್ತೆ, ಬೌಲರ್ ನನ್ನ ವೀಕ್ನೆಸ್ ಪಾಯಿಂಟ್ ಗೊತ್ತಾಗಿದೆ, ಅದಕ್ಕೆ ಈ ತರ ಹಾಕ್ತಿದ್ದಾನೆ ಅಂತ. ಬಟ್ ಸಮ್ಟೈಮ್ಸ್ ಯಾಕೆ ವೈಡುಗಳು ಹೋಗುತ್ತಂದ್ರೆ ಬಾಲ್ ಬಿಡೋ ಟೈಮಲ್ಲಿ ಅದು ಜಾರುತ್ತೆ ಸ್ವಲ್ಪ. ಸೊ ಆವಾಗ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಬಟ್ ವೈಡ್ಗಳು ಹಾಕಿದಾಗೂ ಅವ್ರು ವಿಕೆಟ್ ಕವರ್ ಮಾಡ್ಕೊಂಡು ಆಡ್ತಿರ್ತಾರ. ಸೊ ಆ ಇದನ್ನ ಅವ್ರನ್ನ ಸ್ವಲ್ಪ ಈ ಕಡೆ ಬಂದು ಮತ್ತೆ ಫುಲ್ ಟಾಸ್ ಕಾಲ್ ಮೇಲೆ ಹಾಕಿದ್ರೆ ಎಲ್ ಬಿ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ಬ್ಯಾಟ್ ಟಚ್ ಆಗಿ ವಿಕೆಟ್ ಕೀಪಿಂಗ್ ಹೋಗೋ ಅಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿನೇ ಆ ಥರ ವೈಡ್ಗಳನ್ನ ಟ್ಯಾಗ್ ಇದು ಮಾಡ್ತಾರೆ. ಐದು ಏನು ಶಾರ್ದುಲ್ ಠಾಕೂರ್ ಅಂತ ಬೌಲರು ಐದು ವೈಡ್ಗಳು ಹಾಕ್ಬಿಟ್ರಲ್ಲ ಅಂತ ನಾವು ಯೋಚನೆ ಮಾಡೋದಲ್ಲ, ಅದು ಒಂದು ಪ್ಲಾನ್ ನಡೀತಾ ಇದೆ ಅಂತ ಅರ್ಥ.
ಒಂದು strategy.
Yeah, strategy, that's it.